ಈ ಸ್ವಾಮಿಗಳು ಬಿಡೋಲ್ರು ಸರ್. ಇಲ್ಲಿ ನೆಟ್ವರ್ಕ್ ಇಲ್ಲ, ನಾನು ಮನೆಗೆ ಹೋಗ್ಬಿಟ್ಟು ಕಾಲ್ ಮಾಡ್ತೀನಿ ಬಿಡಿ, ಆಯ್ತು ನೋಡ್ತೀನಿ.
ಹ್ಞೂ
ಹಲೋ ಹಲೋ ಸರ್, ನಾನು ಕಾಲ್ ಮಾಡ್ತೀನಿ ಬಿಡಿ ಸರ್. ಸ್ವಲ್ಪ ಸುಮ್ಮನೆ ಸ್ವಾಮಿಗಳು ಏನು ತಲೆ ತಿಂತಾ ಇರ್ತಾರೆ.
ಬಟ್ಟೆ ಕಾಲು ಸೌತು ಆ ಕಡೆ
ಸ್ವಲ್ಪ ಕಾಲು ದೂರ ದೂರ ಇಟ್ಕೊಳ್ಳಿ ತೊಳಿಬೇಕಾರೆ, ಆಮೇಲೆ ಹತ್ರ ಇಟ್ಕೊಳ್ಳಿ.
ಕುಡಿಯೋಕೆ ನೀರು ಕೊಡ್ರಿ ಸ್ವಲ್ಪ. ತರಳೆಲ್ಲ ಮಾಡಿದ್ರ? ತಿಂಡಿ ತಿಂದ್ರ?
ನೀವು ಫಸ್ಟ್ ಮಾಡಿದ್ರಾ?
ನಾವು ತಿಂದಿಲ್ಲ ಮೂರು
ಯಾರು ತಿನ್ಲಿಲ್ಲ.
ನೀವು ಹೋದ್ ಸತಿ ತಿನ್ಕೊಂಡ್ ಬಂದಿದ್ರಲ್ಲ.
ಕಡ್ಲೆಕಾಯಿ ಒಂದು ತಿಂದ್ರು.
ಯಾರು?
ಇವ್ರಿಬ್ರು
ಇಬ್ರು ಹೊಟ್ಟೆ ಚಿಕ್ಕ ಸ್ವಾಮಿಗೆ
ಅವ್ರಿಗೆ ಹೊಟ್ಟೆ ಅಂತಂದ್ರು. ಚಿಕ್ಕ ಸ್ವಾಮಿಗೆ ದಾಳಿಂಬೆ ಹಣ್ಣು ಬಿಡಿಸ್ಕೊಟ್ಟೆ,
ತೊಳೆದು ಕೊಟ್ಟಿದೆ.
ಆಯ್ತು ಆಯ್ತು ಸ್ವಾಮಿ.
ಆಮೇಲೆ ಕಡ್ಲೆಕಾಯಿ ತೊಳೆದ್ಕೊಟ್ಟೆ, ತಿಂದ್ರು.
ಎಲ್ಲಡಿಗೆ ತಿಕ್ಬಿಟ್ಟು ಅಡ್ಡ. ಇದು ಮುಡಿಗೆ ಅಕ್ಕಿ ಹಾಕಲ್ಲ ಸ್ವಾಮಿ ಬ್ಯಾಗ್ಗೆ
ಅಯ್ಯೋ ಮರ್ತೋಯ್ತು. ಬಟ್ಲು ಎತ್ಕೊಳ್ಳಿ ಒಂದು ಬೊಕ್ಸಲ್ಲಿ, ಒಂದು ಪ್ಲೇಟ್.
ಎತ್ಕೊಂಡು ಇಟ್ಟಿದ್ದೀವಿ.
ಹ್ಞೂ ಫಸ್ಟ್ ಇವ್ರು ಮುಗಿಸ್ಲಿ ರೀ, ಅದಾದ್ಮೇಲೆ
ಈಗ ಆದ್ಮೇಲೆ ಅಷ್ಟು
ಅರ್ಶಿನ ಕುಂಕುಮ ಇಡಿ ಸ್ವಾಮಿ.
ಮಮ್ಮಿ, ಅಮ್ಮ ಸ್ವಾಮಿ, ಮಮ್ಮಿ,
ಅದ್ರ ಮೇಲೆ ಸ್ವಲ್ಪ ಅರ್ಶಿನ ಕುಂಕುಮ ಹಾಕ್ಬಿಡ್ರಿ. ಇರ್ಮುಡಿ ಬ್ಯಾಗ್ ಮೇಲೂ ಇದ್ರ ಮೇಲೆ
ಇಡಿ ಬ್ಯಾಗ್ ಮೇಲೆ. ಹ್ಞೂ, ಅಲ್ಲಿಡಿ. ಹಾಂ, ಹಿಂಗಿಡಿ ಸ್ವಾಮಿ.
ಹತ್ರ
ಸುಮ್ಮನೆ ಹಿಂಗಿಟ್ರೆ ಸಾಕು ಅಷ್ಟು.
ಚಿಕ್ಕ ಫೋನ್ ಸ್ವಾಮಿ
ಹಾಂ,
ಅಲ್ಲಿಡಿ.
ಬಟ್ಟೆ ಹಾಕ್ಬಿಟ್ಟು ಚೀಲಕ್ಕೆ ಒಂಚೂರು ಹಾಕ್ರಿ, ಇರ್ಮುಡಿ ಚೀಲಕ್ಕೆ.
ಇಡಿ ಇಡಿ.
ಅಲ್ಲೇ ಬೆಡ್ಶೀಟ್ ಎತ್ತಿ.
ತಗೊಳ್ಳಿ
ಸೈಡ್ ಬನ್ನಿ, ಸೈಡ್ ಬನ್ನಿ ಸ್ವಾಮಿ ನೀವು. Ayyappa
ಹ್ಞೂ
ಬಾಬಾ ಸ್ವಾಮಿ, ನಿಮ್ಮ ಫೋನ್ ಹೇಗೈತೆ?
ಎತ್ತಿದ ಕೇಳ್ತೀನಿ ನಾವು ಕೊಡ್ರಿ.
ನಾನು ಫೋಟೋ ತಗೋತೀನಿ.
ಇಡಿ.
ಈ ಏನು ಕೊಡ್ತಿದ್ದೀರಿ ಗೊತ್ತೇ? ಕೈ ಯಾವ ಉಂಗುರ ಹಾಕೊಂಡಿದ್ದಾರೆ ಸ್ವಾಮಿ?
Ayyappa ಈ ಕಡೆ ತಿರುಗಿ
ಏ, ಇದು ಕನಿ ಹೇಳಿ ಸ್ವಾಮಿ, ಮೈಸೂರು ದೇವಸ್ಥಾನ.
ಸ್ವಾಮಿ, ಈ ಕಡೆ ಈ ಕಡೆ ಈ ಕಡೆ ಕ್ಯಾಮ್ರಾ ಕಡೆ ನೋಡಿ. ನೀವು ಯಾವ ಕಡೆ ನೋಡಲಿಲ್ಲ ಅಂದ್ರೂ ಪರವಾಗಿಲ್ಲ.
ಅಲ್ಲ ಅಂತ ನೋಡಿ ಸ್ವಾಮಿ.
ನನಗೆ ಹೇಳ್ತಾ ಇದ್ದೀರಾ? ನಾನು ಪೂಜೆ ಮಾಡ್ತೀನಿ ಅವ್ರನ್ನ, ಆಮೇಲೆ ಕಲ್ಸ್ಕೊತೀನಿ ನಾನು ಅದನ್ನ.
ಅಲ್ಲಲ್ಲ, ಅವರು ಅಮ್ಮ ಸ್ವಾಮಿ, ಅಮ್ಮ ಸ್ವಾಮಿ.
ಹ್ಞೂ, ನೆಕ್ಸ್ಟು
ಹೂವು ಹಾಕಿ ಸ್ವಾಮಿ.
ಹ್ಞೂ
ನೀರು ಕೈಗೆ ಎತ್ತಿ.
ಇಟ್ಕೊಳ್ಳಿ, ಏನು ಮಾಡಬೇಡಿ, ಇಟ್ಕೊಳ್ಳಿ.
ಗಂಧದ ಕಡ್ಡಿ, ಎರಡು ಗಂಧದ ಕಡ್ಡಿ, ಕರ್ಪೂರ
ಸಾಕು ಹೂವ.
ಸಾಕು.
ಹಚ್ಬಿಟ್ಟಲ್ಲ ಆಗಲೇ ಮಾಡಿದ್ರಲ್ಲ, ಹಂಗೆ ಎರಡು ಒಟ್ಟಿಗೆ ಮಾಡ್ರಿ.
ಮಕ್ಕಳೆಲ್ಲ ಮುಚ್ಕೊಂಡು ಇಟ್ಕೊಳ್ಳಿ ಸ್ವಲ್ಪ, ಜಾಸ್ತಿ ಸ್ವಲ್ಪ ಇಟ್ಕೊಳ್ಳಿ.
ತೊಗೊಳ್ರಿ ಇದನ್ನೇ ಪ್ಲೇಟು ತೊಗೊಳ್ಳಿ ಸ್ವಾಮಿ ಇಲ್ಲಿ.
ಮಕ್ಕಳು ಹೂವು ಹಾಕು ಸ್ವಲ್ಪ ಪಕ್ಕದಲ್ಲಿ.
ನೆಕ್ಸ್ಟು
ಪೂಜೆ ಮಾಡ್ರಿ.
ಆ ಎರಡಕ್ಕೆ ಬಣ್ಣ ಎರಡು ಕಡೆ ಅಲ್ಲಿ ಅಲ್ಲಿ ಇಡಿ ಸ್ವಾಮಿ.
ಒಂದು ಇಟ್ರಿ ಸಾಕು ಅವ್ರ ಜೊತೆ, ಎರಡೇನು ಬೇಕಾಗಿಲ್ಲ.
ತಂದಿದ್ದೀವಿ, ಇಡುವ.
ಇಡಿ ಇಡಿ, ಜೋರಾಗಿ ಇಡಿ. ಯಾಕೆ ಸ್ವಾಮಿ ಸ್ಮೈಲ್ ಕೊಡ್ತೀರಿ? I Ismail Ismail ಕೊಡ್ತೀರಲ್ರಿ?
ಇಸ್ಮಾಯಿಲ್.
ಹಾಂ,
ಅಷ್ಟು
ಸೈಲೆಂಟ್ ಆಗಿದ್ರಿ, ಇಡ್ರಿ ಅದನ್ನಲ್ಲಿ.
ಕರ್ಪೂರ ಇನ್ನೊಂದು ಕೊಡ್ಬೇಕು ತಾನೆ?
ಸಾಕು
ಕನಸುಗಾರನಷ್ಟೇ.
ಸಾಕು ಇಲ್ಲ.
ಅದು ಹತ್ತಬೇಕು.
ಈ ಕಡೆ ನೋಡಿ ಸ್ವಾಮಿ, ಅಜ್ಜಿ ಸ್ವಾಮಿ, ಈ ಕಡೆ ನೋಡಿ.
ಹಾಂ ಹಾಂ, ನೋಡ್ತಾ ಇದ್ದೀನಿ ಸ್ವಾಮಿ.
ಅದಕ್ಕೆ ಇನ್ನೊಂದು ಕರ್ಪೂರ ಕೊಟ್ಟಿದ್ರೆ ಹತ್ಕೊಳ್ಳೋದು ಬೇಗ.
ಎಷ್ಟು ಬೇಕಾದ್ರೆ
ಕೊಡ್ರಿ ಇನ್ನೊಂದು ಕರ್ಪೂರ. ಮೂರ್ನಾಲ್ಕು ಉಂಡೆ
ಸಾಕು ಬಿಡ್ರಿ,
ಮುಂದೆ ನೋಡಿ ಸಾಕು.
ಕರ್ಪೂರ ಕೊಡಿ.
ಅದು ಅಂಟ್ಕೋತು.
ಉಂಡೆ ಕರ್ಪೂರ ಕೊಟ್ಟಿದ್ರೆ ಬೇಗ ಹೋಯ್ತು ಸರ್, ಇದು ಕಮ್ಮಿ ಹೋದ್ರೆ.
ಸ್ವಾಮಿ ಸ್ವಾಮಿ ಅಡ್ಡ ಬರ್ತಾ ಇದ್ದೀರಾ
ವೈ
ಗಂಟೆ ಹೊಡಿಬೇಕು ಅವ್ರಿಗೆ.
ಉಂಗುರ ಹಾಕೊಂಡಿದ್ದಾರೆ ಸ್ವಾಮಿ.
ಏ lokikannadiga ಸ್ವಾಮಿ, ಮೈಸೂರು ದೇವಸ್ಥಾನ.
ಹಾಂ,
ಸ್ವಾಮಿ? ಈ ಕಡೆ ಈ ಕಡೆ ಈ ಕಡೆ ಕ್ಯಾಮ್ರಾ ಕಡೆ ನೋಡಿ. ನೀವು ಯಾವ ಕಡೆ ನೋಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ.
ಅಲ್ಲಂತ ನೋಡಿ ಸ್ವಾಮಿ.
ನನಗೆ ಹೇಳ್ತಾ ಇದ್ದೀರಾ? ನಾನು ಪೂಜೆ ಮಾಡ್ತೀನಿ ಅವ್ರನ್ನ, ಆಮೇಲೆ ಕಲ್ಸ್ಕೋತೀನಿ ನಾನು.
ಅಲ್ಲಲ್ಲ, ಅವರು ಅಮ್ಮ ಸ್ವಾಮಿ, ಅಮ್ಮ ಸ್ವಾಮಿ.
ನೆಕ್ಸ್ಟು
ಹೂವು ಹಾಕಿ ಸ್ವಾಮಿ. ನೀವೇ ಕೈಗೆ ಎತ್ತಿ.
ಇಟ್ಕೊಳ್ಳಿ, ಏನು ಮಾಡಬೇಡಿ, ಇಟ್ಕೊಳ್ಳಿ ಸಾಕವ್ವ.
ಒಂದೊಂದ್ ಕಡೆ ಎರಡು ಗಂಧದ ಕಡ್ಡಿ ಕರ್ಪೂರ
ಸಾಕು.
ಹಚ್ಬಿಟ್ಟಲ್ಲ, ಆಗ್ಲೇ ಮಾಡಿದ್ರಲ್ಲ ಹಂಗೆ ಎರಡು ಒಟ್ಟಿಗೆ ಮಾಡ್ರಿ.
ಮಕ್ಕಳೆಲ್ಲ ಮುಚ್ಕೊ, ಇಟ್ಕೊಳ್ಳಿ ಸ್ವಲ್ಪ ಜಾಸ್ತಿ ಸ್ವಲ್ಪ ಇಟ್ಕೊಳ್ಳಿ.
ತಗೊಳ್ರಿ ಇದನ್ನೇನೆ ಪ್ಲೇಟು ತಗೊಳ್ಳಿ ಸ್ವಾಮಿ ಇಲ್ಲಿ.
ಮಕ್ಕಳು ಹಾಕು ಸ್ವಲ್ಪ ಹಾಕೊಳ್ಳಿ. ನೆಕ್ಸ್ಟು
ಪೂಜೆ ಮಾಡ್ರಿ.
ಆ ಎರಡಕ್ಕೆ ಬಣ್ಣ ಎರಡು ಕಡೆ ಅಲ್ಲಿ ಅಲ್ಲಿ ಇಡಿ ಸ್ವಾಮಿ.
ಒಂದ್ ಇಟ್ರಿ ಸಾಕು ಅವ್ರ ಜೊತೆ, ಎರಡೇನ್ ಬೇಕಾಗಿಲ್ಲ.
ತಂದಿದ್ದೀವಿ, ಇಡುವ.
ಇಡಿ ಇಡಿ, ಜೋರಾಗಿ ಇಡಿ. ಯಾಕೆ ಸ್ವಾಮಿ ಸ್ಮೈಲ್ ಕೊಡ್ತೀರಿ? I Ismail Ismail ಕೊಡ್ತೀರಲ್ರಿ?
ಇಸ್ಮಾಯಿಲ್.
ಹಾ,
ಅಷ್ಟು
ಸೈಲೆಂಟ್ ಆಗಿದ್ರಿ, ಇಡ್ರಿ ಅದನ್ನಲ್ಲಿ.
ಕರ್ಪೂರ ಇನ್ನೊಂದು ಕೊಡ್ಬೇಕು ತಾನೆ?
ಸಾಕು ಸಾಕು,
ಕನಸುಗಾರನಷ್ಟೇ.
ಸಾಕು ಇಲ್ಲ.
ಅದು ಹತ್ತಬೇಕು.
ಈ ಕಡೆ ನೋಡಿ ಸ್ವಾಮಿ, ಅಜ್ಜಿ ಸ್ವಾಮಿ, ಈ ಕಡೆ ನೋಡಿ.
ಹಾಂ ಹಾಂ, ನೋಡ್ತಾ ಇದ್ದೀನಿ ಸ್ವಾಮಿ.
ಅಕ್ಕಿ ಇನ್ನೊಂದು ಕರ್ಪೂರ ಕೊಟ್ಟಿದ್ರೆ ಹತ್ಕೊಳ್ಳೋದು ಬೇಗ.
ಎಷ್ಟು ಬೇಕಾದ್ರೆ
ಕೊಡ್ರಿ ಇನ್ನೊಂದು ಕರ್ಪೂರ. ಮೂರ್ನಾಲ್ಕು ಉಂಡೆ
ಸಾಕು ಬಿಡ್ರಿ,
ಮುಂದೆ ನೋಡಿ ಸಾಕು.
ಕರ್ಪೂರ ಕೊಡಿ.
ಅದು ಅಂಟ್ಕೋತು.
ಉಂಡೆ ಕರ್ಪೂರ ಕೊಟ್ಟಿದ್ರೆ ಬೇಗ ಹೋಯ್ತು ಸರ್, ಇದು ಕಮ್ಮಿ ಹೋದ್ರೆ.
ಸ್ವಾಮಿ ಸ್ವಾಮಿ ಅಡ್ಡ ಬರ್ತಾ ಇದ್ದೀರಾ?
ಗಂಟೆ ಹೊಡಿಬೇಕು ಅವ್ರಿಗೆ.
ವಿಡಿಯೋ ಕಟ್ಟಾಯ್ತು.
ಸ್ವಾಮಿದಿಲ್ಲ. ನಿಮ್ಮ ಸ್ಯಾಮ್ಸಂಗ್ ನಮ್ಮ ಪಪ್ಪ ಇವ್ರದ್ದು ನಮ್ದು ಒಂದೇ ಥರ.
ನೆಕ್ಸ್ಟ್ ಏನು?
ಕಾಲು ನಮಸ್ಕಾರ ಮಾಡ್ಕೊಳ್ಳಿ ಅವರು.
ಅಷ್ಟೇನಾ?
ಹ್ಞೂ.
ಕ್ಲೈಮ್ಯಾಕ್ಸ್ ಅದೇನಾ?
ಹ್ಞೂ.
ನೀವೆಲ್ಲ ಪೂಜೆ ಮಾಡೋಂಗಿದ್ರೆ ಮಾಡ್ಕೊಬರ್ರಿ.
The end.
Side ಬಂದು ಎಸ್ ಸ್ವಾಮಿ.
ಸ್ವಾಮಿದಿಲ್ಲ. ನಿಮ್ಮ ಸ್ಯಾಮ್ಸಂಗ ನಮ್ಮ ಪಪ್ಪ ಇವ್ರದ್ದು ನಮ್ದು ಒಂದೇ ಥರ.
ನೆಕ್ಸ್ಟ್ ಏನು?
ಕಾಲು ನಮಸ್ಕಾರ ಮಾಡ್ಕೊಳ್ಳಿ ಅವರು.
ಅಷ್ಟೇನಾ?
ಹ್ಞೂ.
ಕ್ಲೈಮ್ಯಾಕ್ಸ್ ಅದೇನಾ?
ಹ್ಞೂ.
ಹ್ಞೂ.
ನೀವೆಲ್ಲ ಪೂಜೆ ಮಾಡೋಂಗಿದ್ರೆ ಮಾಡ್ಕೊಬರ್ರಿ.
The end.
ಹ್ಞೂ.
ಸೈಡ್ ಬಂದು ಎಸ್ ಸ್ವಾಮಿ.
ಹ್ಞೂ, ಫೋಟೋ ಹೊಡೀರಿ.
ವಿಡಿಯೋ ಓಡ್ತೈತೆ, ಈ ಕಡೆ ಬನ್ನಿ.
ಹ್ಞೂ, ಒಂದು ಫೋಟೋ ಹೊಡೀರಿ ಇದಕ್ಕೆ ಸ್ವಾಮಿ.